ಲೇ ಅವು ಸೀರೆ ಕೇಳ ಯಾವತ್ತು ತರ್ತೀನಿ ಅವ ತಂದೆ ಬಿಟ್ಟ ನಾವ್ ಏನ್ರಿ ಹಂಗೆ ಅವ ಪಾಪ ಹೋಗಿ ಸೀರೆ ತಂದು ಕೊಟ್ನಿ ಈ ಅವು ಚಳಿಲ ನಡುರಕ್ಕೆ ಅವನ ಮನೆಗೆ ಹೆಣತಿ ಗುಮ್ಮಿರ್ತಾಳ ಸೀರೆ ತೊಗೊಂಬ ತಂದು ಆ ಮನೆಗೆ ಹೆಣತಿ ಏನು ಹೇಳಿರ್ತಾಳಲ್ಲ ಅಲ್ಲಿ ಬಂದ ದೇವ್ರು ಬರ್ತಾನೆ ನೋಡ್ರಿ ಯಾರು ಶ್ರೀಮಂತರು ನಿದ ಅವ್ರಿಗೆ ನಗು ಬರಬಾರ್ದು ಕೂದಲೇ ಬಿಟ್ಟಿರ್ತಾರೆ ಕೂದಲೇ ಮಾರಿಗೆ ತ್ರೈಲೋಕ್ಯ ಸಂಪದಾಲಯಕ್ಕೆ ಸಮ್ಮುಲ್ಯಕ್ಕೆ ನಂಬುತ್ತಯ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣ್ಯ ನಮಃ ಪ್ರಥಮದೊಳಗೆ ಎನ್ನ ಆರಾಧ್ಯ ದೈವ ಸ್ವರೂಪ ಎನಿಸಿಕೊಂಡಿರ್ತಕ್ಕಂಥ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನ ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ ಗಡಿಗೌಡಗಮ ಗ್ರಾಮದ ಪರಮ ತಪಸ್ವಿಯಾಗಿರ್ತಕ್ಕಂಥ ಎನ್ನ ಆರಾಧ್ಯ ಸದ್ಗುರು ಹಾವಿಗೆಲಿಂಗೇಶ್ವರನನ್ನ ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತ ಈ ಪರಮ ಪವಿತ್ರವಾಗಿರುವಂಥ ಪುಣ್ಯಕ್ಷೇತ್ರದ ಬಡಿಯನಾಗಿ ನಿಮ್ಮೆಲ್ಲರ ಬಾಳಿನ ಜ್ಯೋತಿಯಾಗಿ ಬೇಡದವರಿಗೆ ಬೇಡದ ಇಷ್ಟಾರ್ಥಗಳನ್ನು ನೀಡತಕ್ಕಂಥ ಕಾಮದೇನು ಕಲ್ಪರೂಕ್ಷಣೆ ಆಗಿರ್ತಕ್ಕಂಥ ಜಗದೊಡೆಯನಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಪರಮೇಶ್ವರನನ್ನ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತ ಪರಮ ಪೂಜ್ಯರು ತ್ರಿಕಾಲಲಿಂಗ ಪೂಜಾನಿಷ್ಠರು ಪರಮ ತಪಸ್ವಿಗಳು ಆಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪಡಮ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಚರಣಕ್ಕೆ ನಂತರ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಪ್ರಣಾಮಗಳನ್ನು ಅರ್ಪಿಸುತ್ತ ನಿಮಗೆಲ್ಲ ಇಲ್ಲಿಯ ಪರಂತರವಾಗಿ ಸಂಗೀತವನ್ನು ನೀಡಿರ್ತಕ್ಕಂಥ ಮಲ್ಲಿಕಾರ್ಜುನ ಗವಾಯಿಗಳವರೇ ವೀರೇ ಸ್ತಬಲಾ ವಾದಕರೇ ದಿವಸಲ್ಲ ಎರಡು ದಿವಸಲ್ಲ ಶರಣರಾಗಿರ್ತಕ್ಕಂಥ ಭಕ್ತಿ ಸಂಪನ್ನರಾಗಿರ್ತಕ್ಕಂಥ ಧರ್ಮವಂತರಾಗಿರ್ತಕ್ಕಂಥ ಶಿವಣ್ಣ ಸುತಾರವರ ಪುಣ್ಯಾರಾಧನೆ ನಿಮಿತ್ತವಾಗಿ ಸಾಗಿ ಬಂದಿರತಕ್ಕಂಥ ಮೂರನೇ ದಿವಸದ ಪ್ರವಚನದೊಳಗಿಂದ ಪಾಲ್ಗೊಂಡು ಪ್ರತಿನಿತ್ಯನೂ ಒಂದೊಂದು ವಿಚಾರಗಳನ್ನು ಒಂದೊಂದು ತತ್ವಗಳನ್ನು ನಾವು ಯಾರು ನಾವು ಏನು ಮಾಡಬೇಕಾಗಿದೆ ಅನ್ನುವಂಥ ಎಲ್ಲ ವಿಚಾರಗಳನ್ನು ತಿಳಿದುಕೊಳ್ಬೇಕು ಅನ್ನುವಂಥ ಸದ್ಭಾವನೆಯಿಂದ ಆಗಮಿಸಿರ್ತಕ್ಕಂಥ ಯಾವತ್ತೂ ಬೋರೂಟಿ ಗ್ರಾಮದ ಸಮಸ್ತ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ ಭಕ್ತಾದಿಗಳೇ ತಮ್ಮೆಲ್ಲರಿಗೆ ಅನಂತ ಶರಣ ಶರಣಾರ್ಥಿಗಳು ನೀವು ನಾಳಿನಿಂದ ಈ ಅಮ್ಮೋರು ಕುಂತಾರಲ್ಲ ಈ ಕುರ್ಚಿಗಳನ್ನ ಕಟ್ಟಿ ಮೇಲೆ ಹಾಕಿರಿ ಚಿಕ್ಕ ಕೊಡ್ರಿ ಸುಮಾರು ಎರಡು ತಾಸುಗಳ ಪರ್ಯಂತ್ರವಾಗಿ ನಿಮಗೆಲ್ಲ ಪ್ರವಚನವನ್ನು ಹೇಳ್ತಾ ಹೇಳ್ತಾ ಬಂದೀವಿ ನಿನ್ನೆ ಎರಡು ತಾಸುಗಳ ಪರ್ಯಂತರವಾಗಿ ನಿಮಗೆಲ್ಲ ಯಾವುದನ್ನು ಉಪದೇಶ ಮಾಡಿದ್ದೀವಿ ಎತ್ತಿಕೊಂಡ ಕೇಳಿದ್ರೆ ನಾವೇನು ಈ ದುಃಖದೊಳಗಿಂದ ಬಿದ್ದು ಜಂಜಾಡದೊಳಗಿಂದ ಬಿದ್ದು ರೊಕ್ಕ ಗಳಿಸ್ಬೇಕು ಬಂಗಾರ ಗಳಿಸ್ಬೇಕು ಐಶ್ವರ್ಯ ಗಳಿಸ್ಬೇಕು ಬರೀ ಇದರೊಳಗಿಂದ ಕಷ್ಟದ ಜೀವನಗಳನ್ನು ಕಳೆದಿರ್ತೀವಿ ಆದ್ರೆ ಶರಣರ ದೃಷ್ಟಿ ದೃಷ್ಟಿಯೊಳಗ ಅವ್ರು ಏನು ಹೇಳ್ತಾರ ಭೂಮಿ ನಿನ್ನದಲ್ಲ ಹೇಮ ನಿನ್ನೋದಲ್ಲ ಕಾಮಿನಿ ಕೂಡ ನಿನ್ನವಳಲ್ಲ ಇವು ಮೂರು ಕಿಕ್ಕಿರ್ತಕ್ಕಂಥ ಇದಿ ಇದ್ದಂಗದವ ಅಂದ್ರ ಮನುಷ್ಯನ ಬದುಕಿಗೆಂದು ದುಃಖ ಕೊಡ್ತಕ್ಕಂಥವದವಾ ತನ್ನೋದನ್ನು ಶರಣರಂದ ಹೇಳ್ಕೊಂಡು ಬರ್ತಾರೆ ಬೇಡ ಒಂದು ಕಡೆಗಿಂದು ದುಃಖ ಕೊಟ್ಟರೆ ಕೊಡುವಲ್ದ್ಯಾಕ ನಾವು ಸಂಪಾದನೆ ಅಂತ ಅಂದ್ರೆ ನಾಳೆ ನಾವು ಸಾಯ್ತಕ್ಕಂಥ ಪ್ರಸಂಗದೊಳಗೆ ನಾವು ಸತ್ತಿರ್ತಕ್ಕಂಥ ಪ್ರಸಂಗದೊಳಗೆ ಇವೆಲ್ಲ ನಮ್ಮ ಜೊತೆ ಒಳಗೊಂಡ ಬರ್ತವೆ ಅನ್ನುವತ್ತು ಕುಣದ ಕೇಳಿದ್ರೆ ಇವು ಯಾವ ಕುಣದ ಬರಲ್ಲ ಇದು ಯಾವುದು ಕುಣದ ಬರಂಗಿಲ್ಲ ಮನುಷ್ಯನ ಬದುಕಿನೊಳಗೆ ಅಂದರೆ ಶಾಶ್ವತವಾಗಿ ಅಂದರೆ ಇರ್ತಕ್ಕಂಥದ್ದು ಯಾವುದು ಹೊತ್ತು ಕುಣದ ಕೇಳಿದ್ರೆ ನಾವು ಸಂಪಾದನೆ ಮಾಡಬೇಕಾಗಿರ್ತಕ್ಕಂಥದ್ದು ರೊಕ್ಕ ಅಲ್ಲ ಸಂಪಾದನೆ ಮಾಡಿರ್ತ ಮಾಡಬೇಕಾಗಿರ್ತಕ್ಕಂಥ ಬಂಗಾರ ಅಲ್ಲ ನಾವು ಸಂಪಾದನೆ ಮಾಡಬೇಕಾಗಿರ್ತಕ್ಕಂಥ ಆಸ್ತಿ ಪಾಸ್ತಿಗಳಲ್ಲ ಹಾಗಾದರೆ ಸಂಪಾದನೆ ಮಾಡಬೇಕಾಗಿರ್ತಕ್ಕಂಥದ್ದು ಏನು ಒತ್ತು ಗುಣದ ಕೇಳಿದ್ರೆ ಮಡಿವಾಳಪ್ಪನವರು ಒಂದು ಮಾತು ಹೇಳ್ತಾರೆ ಧನವ ಗಳಿಸಬೇಕೆಂಥದ್ದು ಈ ಜನರಿಗೆ ತಿಳಿಯದಂಥದ್ದೋ ಕಟ್ಟಿದ ಗಂಟು ಬಯಲೊಳಗಿಟ್ಟರೆ ಮುಟ್ಟಲಿ ಬಾರದಂಥದು ಕಡ್ಕೋಳ ಮಡಿವಾಳಪ್ಪನವರು ಹಾಡ್ತಾರೆ ಏನಂತಾರೆ ಅವರು ಧನವಗಳಿಸಬೇಕೆಂಥದ್ದು ಸಂಪತ್ತು ಗಳಿಸಬೇಕು ಎಂಥದ್ದು ಒತ್ತು ಗುಣದ ಕೇಳಿದ್ರೆ ಅವ್ರು ಹೇಳ್ತಾರೆ ದನವ ಗಳಿಸಬೇಕೆಂತಾದೋ ಈ ಜನರಿಗೆ ತಿಳಿಯದಂತಾದೋ ಕಟ್ಟಿದ ಗಂಟು ಬಯಲೊಳಗಿಟ್ಟರೆ ಮುಟ್ಟಲಿ ಬಾರದಂತಾದ ನಾವು ಸಂಪತ್ತನ್ನು ಯಾವುದನ್ನ ಗಳಿಸ್ಬೇಕಂತಕೊಂಡು ಕೇಳಿದ್ರ ರೊಕ್ಕದ ಸಂಪತ್ತು ಗಳಿಸ್ತೀವಿ ತಿಕೊಂಡಂದ್ರ ಅಣ್ಣ ತಮ್ಮನ ಪಾಲ ಕೇಳ್ತಾರೆ ಬೇಡ ರೊಕ್ಕ ಗಳಿಸ್ತೀವಿ ತಿಕೊಂಡಂದ್ರ ಕಾಳರು ಕಳತನ ಮಾಡ್ತಾರೆ ಇನ್ನು ಅಣ್ಣ ತಮ್ಮಂದಿರಿಂದ ನಾವು ಒಂದು ಅಂದ್ರೆ ನಾವು ನೂರಾರು ಎಕರ ಆಸ್ತಿ ಸಂಪಾದನೆ ಮಾಡಿದ್ವಿ ವ್ಯಕ್ತಿ ಕುಣಂದ್ರ ಏನ್ರಿ ಅಣ್ಣ ತಮ್ಮಂದಿರಿಂದ ಪಾಲ ಕೇಳ್ತಾರೆ ಆದ್ರ ಯಾರು ಪಾಲ ಕೇಳಿರ್ಬಾರ ಯಾರು ಕಳತನ ಮಾಡ್ಕೊಂಡು ಹೋಗ್ತಾರಲ್ಲ ಕಳತನ ಮಾಡ್ದಂಗೆ ಮಾಡದಂಗ ಆಗತಕ್ಕಂಥ ಸಂಪತ್ತ ಅದು ಯಾವ ಸಂಪತ್ತ ಅಂತ ಕೂಡ ಕೇಳಿದ್ರೆ ಜ್ಞಾನ ಅನ್ನತಕ್ಕಂಥ ಸಂಪತ್ತ ಈ ಜ್ಞಾನ ಅನ್ನತಕ್ಕಂಥ ಸಂಪತ್ತನ್ನು ನಾವು ಸಂಪಾದನೆ ಮಾಡಿದ್ವಿ ವ್ಯಕ್ತಿ ಕುಣಂದ್ರ ಇದನ್ನ ಯಾರು ಕೂಡ ಪಾಲ ಕೇಳಂಗಿಲ್ಲ ಯಾವ ಕಾಳರು ಕೂಡ ಕಳತನ ಮಾಡಂಗಿಲ್ಲ ಇವತ್ತು ನಾನು ನಿಮ್ಮ ಊರಿಗಿಂತ ಪ್ರವಚನದಿಂದ ಹೇಳಕ್ಕೆ ಬಂದೀನಿ ಎಲ್ಲಿಂದ ಬಂದೀನಿ ಕಮ್ಮಿ ಕಮ್ಮಿ ಒಂದು ಎರಡು ನೂರು ಕಿಲೋಮೀಟ್ರದಿಂದ ನಿಮ್ಮ ಊರಿಗೆ ನಾನು ಪ್ರವಚನ ಹೇಳಕ್ಕಂತ ಬಂದೀನಿ ದೋನ್ಸಿ ಕಿಲೋಮೀಟರ್ದಿಂದ ಇಲ್ಲಿ ಬಂದು ನಾನು ನಿಮಗೆ ಪ್ರವಚನ ಮಾಡಕತ್ತೀನಿ ಪ್ರವಚನ ಹೇಳಕತ್ತೀನಿ ನಾನು ಪ್ರವಚನ ಹೇಳಕ್ಕೆ ತಿನ್ನೆತ್ತಿಕೊಂಡ ಮಾತ್ರಕ್ಕೆ ನನ್ನಲ್ಲಿ ಸಂಪತ್ತು ಕಮ್ಮಿ ಹಾಕದತ್ತಲ್ಲ ನಿಮ್ಮ ಮುಂದೆ ನಾನು ಪ್ರವಚನ ಹೇಳ್ದಂಗೆ ಹೇಳ್ದಂಗೆ ನನ್ನಲ್ಲಿ ಸಂಪತ್ತು ಹೆಚ್ಚಿಗೆ ಹಾಕದೆ ಹೊರತಾಗಿ ಕಮ್ಮಿ ಆಗ್ತಕ್ಕಂಥದ್ದಲ್ಲ ಜ್ಞಾನ ಅನ್ತಕ್ಕಂಥದ್ದು ಏನ್ರಿ ಜ್ಞಾನ ವೃದ್ಧಿ ಹಾಕೋತೋಗದೇ ಇದನ್ನು ಯಾರು ಕಳತನ ಮಾಡಕ್ಕೆ ಬರಂಗಿಲ್ಲ ಯಾರು ಅಣತಮ್ಮರಿಂದ ಪಾಲ ಕೇಳಕ್ಕ ಬರಂಗಿಲ್ಲ ಆ ಸಂಪತ್ತು ಇದು ಜ್ಞಾನ ಅನ್ನತಕ್ಕಂಥ ಸಂಪತ್ತು ಈ ಜ್ಞಾನ ಅನ್ನ ಸಂಪತ್ತನ್ನು ನಾವು ಸಂಪಾದನೆ ಮಾಡಬೇಕಾಗಿತ್ತು ಅಂತಂದ್ರೆ ಸಿಗುತ್ತದೆ ಎತ್ತುಕೊಂಡು ನೀವು ಕೇಳಬಹುದು ಏನ್ರಿ ಇದು ಎಲ್ಲಿ ಸಿಗತದಪ್ಪ ಇದು ಜ್ಞಾನ ಅನ್ತಕ್ಕ ಸಂಪತ್ತ ಇದು ಎಲ್ಲಿ ಸಿಗ್ತದ ಎಲ್ಲರ ಸಂತೆ ಒಳಗ ಹುಡುಕುದರಿಂದ ಸಿಗುತ್ತದೆ ಏನ್ರಿ ಎತ್ತುಕೊಂಡ ಕೇಳಿದ್ರ ಸಂತೆ ಸಿಗತಕ್ಕಂಥದಲ್ಲ ಇದು ನಾವು ಎಲ್ಲರಿಂದ ಲಕ್ಷ ರೂಪಾಯಿ ಗಟ್ಟಲಿಂದ ಕೊಟ್ಟು ನಾವು ತರ್ತೀವಿ ಎತ್ತುಕೊಂಡ ಮಾರ್ಕೆಟ್ ಸಿಗತಕ್ಕಂಥದಲ್ಲ ಇದು ಇನ್ನಿತರ ಊರು ಗೌಡ್ರ ಬಲಿ ಸಿಗೋದಲ್ಲ ಕುಲಕರ್ಣರ ಬಳಿ ಸಿಗೋದಲ್ಲ ಏನರೀ ಒಬ್ಬ ಒಬ್ಬ ವ್ಯಾಪಾರಿ ಬಲಿ ಸಿಗೋದಲ್ಲ ಒಬ್ಬ ನೌಕರಿ ಮಾಡೋನ ಬಳಿ ಸಿಗೋದಲ್ಲ ಈ ಜ್ಞಾನ ಅನ್ನತಕ್ಕಂಥ ಸಂಪತ್ತನ್ನು ನಾವು ಗಳಿಸ್ಬೇಕಾಗಿತ್ತು ಅತ್ತಿ ಕುಣಂದ್ರ ಇದು ಎಲ್ಲಿ ರೀ ಅತ್ತಿ ಕುಣದ ಕೇಳಿದ್ರ ಯಾವ ನಮ್ಮ ಕ್ಯಾಡಿಗೆ ಅಪ್ಪವ್ರ ಅಂತ ಒಬ್ಬ ಗುರುವಿನ ಹತ್ರ ಸಿಗ್ತದೆ ವರ್ತಾಗಿ ಬೇರೆ ಎಲ್ಲಿನೂ ಕುಣದ ಸಿಗ್ತಕ್ಕಂಥದಲ್ಲ ಜ್ಞಾನ ಇದು ಒಬ್ಬ ಗುರುವಿನಿಂದ ಪಡ್ಕೋಬೇಕು ಇದು ಜ್ಞಾನ ಸಂಪತ್ತ ಇದು ಅಲ್ಲಿ ಇಲ್ಲಿಂದ ಕುಂತ್ರಿಂದ ಸಿಗತಕ್ಕಂಥದಲ್ಲ ಒಬ್ಬ ಗುರುವಿನಲ್ಲಿ ಎಂಥ ತಾಕತ್ತದ ತಗೊಂಡ ಕೇಳಿದ್ರೆ ಮಾನವನನ್ನ ಮಹಾದೇವನನ್ನಾಗಿ ಮಾಡ್ತಕ್ಕಂಥ ತಾಕತ್ತಿದೆ ಎನೆ ನರನನ್ನ ಹರನನ್ನಾಗಿ ಮಾಡ್ತಕ್ಕಂಥ ತಾಕತ್ತಿದೆ ಜೀವನನ್ನ ಶಿವನನ್ನಾಗಿ ಮಾಡ್ತಕ್ಕಂಥ ತಾಕತ್ತ ಇದು ಯಾರ ಹತ್ರ ಐತೆ ಅಂತಕೊಂಡ ಕೇಳಿದ್ರೆ ಒಬ್ಬ ಗುರುವಿನನ್ನ ಬಿಟ್ಟರೆ ಮತ್ತೆ ಯಾರ ಹತ್ರ ಕೊಡೋದಿಲ್ಲ ಅದಕ್ಕಾಗಿನೇ ಹಿಂದೆ ಪಾರ್ವತಿ ಪರಮಾತ್ಮನಿಗೆ ಒಂದು ಪ್ರಶ್ನೆ ಮಾಡ್ತಾಳೆ ಏನು ಪ್ರಶ್ನೆ ಮಾಡ್ತಾಳೆ ಹೇ ಪರಮಾತ್ಮ ಈ ಭೂಲೋಕದ ಒಳಗೊಂಡ ಎಟ್ಟು ಜೀವಿಗಳನ್ನು ಸೃಷ್ಟಿ ಮಾಡಿದಿ ಎಂತ ಕುಣ ಕೇಳೋದು ಪಾರ್ವತಿ ಪರಮಾತ್ಮನಿಗಿಂತ ಪ್ರಶ್ನೆ ಮಾಡ್ತಾಳೆ ಪರಮಾತ್ಮ ಈ ಭೂಮಿ ಮೇಲೆ ಜೀವಿಗಳನ್ನೇನು ಸೃಷ್ಟಿ ಮಾಡಿದೆಯಲ್ಲ ಜೀವಿಗಳನ್ನು ಹುಡುಸಿದೆಯಲ್ಲ ಮತ್ತೆ ಎಟ್ಟು ಜೀವಿಗಳದಾವ ವಾತು ಗುಣದ ಕೇಳಿದಾಗ ಪರಮಾತ್ಮ ಅಂತಾನೆ ಮುಚ್ಚಿ ಈ ಭೂಲೋಕದ ಒಳಗಿಂದ ಎಂಬತ್ತು ನಾಲ್ಕು ಲಕ್ಷ ಜೀವಿಗಳನ್ನು ಸೃಷ್ಟಿ ಮಾಡಿ ಎಟ್ಟು ಜೀವಿ ಎಂಬತ್ನಾಲ್ಕು ಚೌರೆ ಲಾಕ್ ಎಂಬತ್ತು ನಾಲ್ಕು ಲಕ್ಷ ಜೀವಿಗಳನ್ನು ಸೃಷ್ಟಿ ಮಾಡೀನಿ ಅವಾಗಿಂದ ಪಾರ್ವತಿ ಅಟ್ಟಿಗೆಂದ ಬಿಡಲಿಲ್ಲ ಪಾರ್ವತಿ ಒಂದು ಪ್ರಶ್ನೆ ಮಾಡ್ತಾಳೆ ಪರಮಾತ್ಮ ಈ ಚೌರೆಯ ಜೀವಿಗಳನ್ನೇನು ಸೃಷ್ಟಿ ಮಾಡಿದ್ಯಲ್ಲ ಈ ಎಲ್ಲ ಜೀವಿಗಳೊಳಗೆ ದೊಡ್ಡವರು ಯಾರು ಹೊತ್ತನ್ನುವಂತ ಪ್ರಶ್ನೆ ಮಾಡ್ತಾ ದೊಡ್ಡ ಜೀವಿಯವದು ಪರಮಾತ್ಮ ಅಂತಾನೆ ಹುಚ್ಚಿ ಈ ಎಲ್ಲ ಎಂಬತ್ತು ನಾಲ್ಕು ಲಕ್ಷ ಜೀವ ಜೀವರಾಶಿಗಳು ಬಹುಶಃ ನಿಮಗೂ ನಾವು ಬರೇ ಮನುಷ್ಯರ ಅಟ್ಟೆ ಭೂಮಿ ಮೇಲೆ ತಗೊಂಡಾಗ ನಾವು ದಿಮಾಕಿನಾಗೇನು ತಿರುಗಾಡ್ತೀವಲ್ಲ ನಾವು ಮನುಷ್ಯರ ಅಟ್ಟೆ ಹುಟ್ಟಿಲ್ಲ ಎಂಬತ್ತು ನಾಲ್ಕು ಲಕ್ಷ ಜೀವಿ ರಾಶಿಗಳು ನೀರಿನಿಂದ ಹುಡುತಕ್ಕಂಥವು ಇಪ್ಪತ್ತೊಂದು ಲಕ್ಷ ಏನರೀ ಮೈ ಬೆವರಿನಿಂದ ಹುಡುತಕ್ಕಂಥವು ಇಪ್ಪತ್ತೊಂದು ಲಕ್ಷ ತಾಯಿ ಗರ್ಭದಿಂದ ಹುಡತಕ್ಕಂಥವು ಇಪ್ಪತ್ತೊಂದು ಲಕ್ಷ ಅಂಡಿದಿಂದ ಹುಡುತಕ್ಕಂಥವು ಇಪ್ಪತ್ತೊಂದು ಲಕ್ಷ ಒಟ್ಟು ಎಂಬತ್ತು ನಾಲ್ಕು ಲಕ್ಷ ಜೀವಿ ರಾಶಿಗಳು ನೋಡಿರಿ ತಾಯಿ ಗರ್ಭದಿಂದ ಹುಡುತಕ್ಕಂಥವು ಜೀವಿಗಳು ಯಾವು ಮನುಷ್ಯನನ್ನು ಮೊದಲು ಮಾಡಿಕೊಂಡು ಪ್ರಾಣಿಗಳನ್ನು ಮೊದಲು ಮಾಡಿಕೊಂಡು ಇವೆಲ್ಲ ಏನವಲ್ಲ ನಾವೆಲ್ಲ ತಾಯಿ ಗರ್ಭದಿಂದ ಹುಟ್ಟಿರ್ತಕ್ಕಂಥವ್ರು ನೋಡ್ರಿ ಜಗತ್ತು ಸೃಷ್ಟಿ ಎಟ್ಟಿದ್ವು ಅದ ನಾವೆಲ್ಲ ಏನು ಮನುಷ್ಯರ ಮಾಡಿಕೊಂಡು ಕೆಲವು ಪ್ರಾಣಿಗಳು ಏನು ಪ್ರಾಣಿಗಳದವಲ್ಲ ಇವು ತಾಯಿ ಗರ್ಭದಿಂದ ಹುಟ್ಟಿರ್ತಕ್ಕಂಥವು ಇನ್ನು ಕೆಲವೇನದ ಬಲ ಅಂಡಿದಿಂದ ಹುಡುತಾವ ತತ್ತಿ ತತ್ತಿ ಅಂತೀವಿ ತತ್ತಿದಿಂದ ಹುಡುತಕ್ಕಂಥ ಇಪ್ಪತ್ತೊಂದು ಲಕ್ಷ ಸುಮ್ಮನೆ ನಿಮಗೆ ತಿಳಂಗ ಕೋಳಿ ಗುಬ್ಬಿ ಕಾಗಿ ಇಂಥವೆಲ್ಲ ಏನದವಲ್ಲ ಇವೆಲ್ಲ ತತ್ತಿಯಿಂದ ಹುಡ್ತಕ್ಕಂಥವು ಅಂಡಿಯಿಂದ ಹುಡ್ತಕ್ಕಂಥವು ಇನ್ನು ಆಶ್ಚರ್ಯ ಏನು ಅತ್ತಿಕೊಂಡಂದ್ರೆ ಅಂದ್ರೆ ನೀರಿನೊಳಗಿಂದ ಹುಡುತಕ್ಕಂಥವು ನೀರಿನಿಂದ ಏನೆಲ್ಲ ಇಪ್ಪತ್ತೊಂದು ಲಕ್ಷ ಜೀವಿಗಳನ್ನ ನೀರಿನಿಂದ ಹುಡುತವೆ ಯಾವ ಸುಮ್ಮನೆ ನಿಮಗೆ ತಿಳಂಗಂದು ಹೇಳಬೇಕು ಕೊಂಡಂದ್ರ ಮೀನಾ ಬೇಡ ಮೀನು ಮಾಡ ದೂರಾಯ್ತು ನಮ್ಮ ಊರಾಗೇನು ಕಚ್ಚ ಮಚ್ಚಾರ ಏನದವಲ್ಲ ಮಚ್ಚರ್ ಅದಾವಲ್ರಿ ನೀವು ಮಚ್ಚಾರ ಅಂತೀರಿ ಕಡೆ ಯಾಕಂದ್ರೆ ಒಂದೊಂದು ಕಡೆ ಭಾಷೆ ಒಂದೊಂದು ಕಡೆ ಅಂತ ನಮ್ಮ ಕಡೆ ಚುಕ್ಕಡಂತಾವ ಏನರೀ ಈ ಕಡೆ ನೀವೇನಂತೀರಿ ಮಚ್ಚರ್ ಅಂತೀರಿ ಆ ಕಡೆ ಮುಂದೆ ಹೋದೀವಿ ಅಂದ್ರೆ ಸೊಳ್ಳೆ ಅಂತಾರೆ ಏನು ರೀ ನಮ್ಮ ಬಿಜಾಪುರ ಜಿಲ್ಲಾದಾಗೆ ಅದರ ಕಡೆ ಹುಳ ಅಂತಾವ್ ಏನು ರೀ ಒಂದೊಂದು ಕಡೆಯದು ಒಂದೊಂದು ಥರದ ಭಾಷೆ ನಿಮ್ಮಲ್ಲೆಲ್ಲ ಮಚ್ಚರ ತಗೊಂಡು ಯಾಕಂದ್ರೆ ಯಾಕಂದರೆ ನಿಮ್ಮದೆಲ್ಲ ಮರಾಠಿ ಏನ್ರಿ ರೀ ನಿಮ್ಮದೆಲ್ಲ ಶಿಕ್ಷಣದೆಲ್ಲ ಮರಾಠಿನೇ ಆಗಿರ್ತದೆ ಮಾತಾಡೋದು ಮಾತ್ರ ಕನ್ನಡ ಮಾತಾಡ್ತೀರಾ ಆಟೆ ನೀವೆಲ್ಲ ಮತ್ಸರಿ ತಗೊಂಡು ಅಂತೀರಲ್ಲ ಇವೆಲ್ಲ ಏನು ಹುಡ್ತಾವಲ್ಲ ಇವು ನೀರು ನೀರಿನಿಂದ ಹುಡ್ತಕ್ಕಂಥವು ನೀರಾಗಿ ಹುಡ್ತಕ್ಕಂಥವು ಇನ್ನು ಕೆಲವಾದ ನೋಡ್ರಿ ಆಶ್ಚರ್ಯ ಏನು ಅಂತಕೊಂಡಂದ್ರೆ ಮೈ ಬೆವ್ರಿನಿಂದ ಹುಡ್ತಾವತ್ತೆ ಇಪ್ಪತ್ತೊಂದು ಲಕ್ಷ ಜೀವಿಗಳು ಇದರಿಂದ ಮೈ ಬೆವ್ರಿನಿಂದ ಎಲ್ಲ ಪ್ರಾಣಿಗಳ ಮೈ ಬೆವ್ರಿನಿಂದ ಒಟ್ಟು ಇಪ್ಪತ್ತೊಂದು ಲಕ್ಷ ಜೀವಿಗಳನ್ನು ಹುಡ್ತಾವತ್ತೆ ಆ ಮೈ ಬೆವ್ರನಿಂದ ಅಂಥವು ಯಾವ ಹುಡ್ತಾವ್ರಿ ಅಂತಕೊಂಡು ಅಂತ ಕೇಳಿದ್ರೆ ಅದು ಹೆಣ್ಮಕ್ಳಿಗೆ ಗೊತ್ತದ ತಲೆನೇ ಏನ ನೀವೇನಂತೀರ ಅದಕ್ಕೆ ಮರಾಟು ತಲೆನೇ ಏನಾದ್ರೆ ಬೆವ್ರಿನಿಂದ ಹುಟ್ಟದ ಅದು ಹಿಂದ ಬರೀ ಒಂದು ಏನ ತಗೊಂಡು ಅಲ್ಲ ಇಂಥ ಜೀವಿಗಳಿಂದ ಇಪ್ಪತ್ತೊಂದು ಲಕ್ಷ ಜೀವಿಗಳದಾವೆ ಪರಮಾತ್ಮ ಅಂತನ ಈ ಎಲ್ಲ ಇಪ್ಪತ್ತೊಂದು ಲಕ್ಷ ಜೀವಿಗಳೊಳಗೆ ಯಾವ ಎಂಬತ್ತು ನಾಲ್ಕು ಲಕ್ಷ ಜೀವಿಗಳೊಳಗ ಮನುಷ್ಯ ಜೀವಿ ಅನ್ನತಕ್ಕಂಥವು ಶ್ರೇಷ್ಠ ಅದಾನೆ ಮನುಷ್ಯ ಜೀವಿ ಅಂತಕ್ಕಂಥ ದೊಡ್ಡ ಮಧಾನ ಆತ್ ಪಾರ್ವತಿಗೆ ಪಾರ್ವತಿಗಿಂದ ಅಟ್ಟೆ ಸಮಾಧಾನ ಆಗಲಿಲ್ಲ ಹಾಗಾದ್ರೆ ಪರಮಾತ್ಮ ಈ ಮನುಷ್ಯರೊಳಗಿಂದ ಯಾರು ದೊಡ್ಡವರು ಹೊತ್ತುಕೊಂಡ ಪ್ರಶ್ನೆ ಮಾಡ್ತಾ ಮನುಷ್ಯರಿಂದ ದೊಡ್ಡವರು ಕರೆ ಮನುಷ್ಯ ಶ್ರೇಷ್ಠ ನಿಜ ஆ எல்லா மனுஷரொழிகொட்வரு யாரும் ஒத்துக்கொண்ட பிரசனை மாதந்த பரமாத்ம அந்தானே பார்வதி பரே மனுஷரல்ல எல்லா ஜீவிகளொழகித்தன கூட பூலோக்கொழானே அவ யாரும் ஒத்துக்கொண்டே கேதிர சிவபுராணி ஸ்பஷ்டவாக பகவந்தனை ஹேத்தானே நுரிகம் நுரிகம் நுரோரதிகம் நோடு பரமாத்மேர்த்த மாத்தோ இது எல்லாரே மனுஷரொழிகொடமல்ல நன்கிந்தலு கொடந்த பூமி மேலேந்தொடனே அவனு யாரும் ஒத்துக்கொண்ட கேதிர்கிந்த குருவின் விட்ட ஜகத்தினொழிகாரும் தொடவர ஏன்றி சிரேஷ்டனாகத்தக்கம்மா ஏ யாக்கருமாத்த கேத நின் வந்து மாத்தினொழிகே நானும் குருவிக சிவ ஆகில வர்த்தது குருவிந்த ப்ரம்மன்க்கு வர்த்தது குருவிந்த விஷ்ணு ஆலக்கு வர்த்தது ஏன் திரிமூர்த்தி குடந்த ஒவ்வொரு குரு ஆலக்கிந்த வரோங்கல ಯಾಕ ಮಾನವನನ್ನು ದೇವರನ್ನಾಗಿ ಮಾಡ್ತಕ್ಕಂಥ ಸಾಮರ್ಥ್ಯ ಒಬ್ಬ ಗುರುವಿನ ಬೆಲೆ ಐತೆ ಬರ್ತಾಗಿ ಇಲ್ಲದಿದ್ರೆ ಬೇರೆದವ್ರು ಯಾರು ಹತ್ರ ಕೊಡೋ ಇಲ್ಲ ಇವತ್ತು ನೀವು ಲಕ್ಷ ಅಲ್ಲ ಒಂದು ಸುಮಾರು ಒಂದು ಎಂಟತ್ತು ಕೋಟಿ ರೂಪಾಯಿ ಖರ್ಚು ಮಾಡೋಣ ಗುಡಿ ಕಟ್ಟಿರಿ ಕಲ್ಪನೆ ಹೇಳ್ತೀನಿ ನಿಮ್ಗೆ ನೀವು ಒಂದು ಎಂಟತ್ತು ಕೋಟಿ ರೂಪಾಯಿ ಖರ್ಚು ಮಾಡೋದು ದೇವಸ್ಥಾನ ಕಟ್ಟಿರಿ ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿ ದೇವ್ರ ಮೂರ್ತಿ ಮಾಡಿಸಿರಿ ಏನು ರೀ ಇಲ್ಲ ಈಗರೆ ದೇವರುಗಳು ಎಲ್ಲ ಕಡೆ ಹೆಚ್ಚಾಗ್ಯಾವ ನಿಮ್ಮ ಕಡೆ ಅದಾವೇನಿಲ್ಲ ಗೊತ್ತಿಲ್ಲ ನಮ್ಮ ಕಡೆ ಭಾಳ ದೇವರುಗಳು ದೇವರ ಗಲ್ಲಿಗೆ ಗಲ್ಲಿಗೊಂದೊಂದು ದೇವರ ಅದಕ್ಕೆ ಮತ್ತೆ ಹೊಡೆದಾಡೋದು ಇದು ನನ್ನ ದೇವರು ಶ್ರೇಷ್ಠ ಇದು ನಿನ್ನ ದೇವರು ಶ್ರೇಷ್ಠ ಜಗತ್ತಿನ ದೇವ್ರುಗಳು ಭಾಳ ನಮ್ಮಲ್ಲಿ ಒಂದು ದೇವ್ರಾಗ್ಯದ ನಮ್ಮ ಮುರಾಕ್ ಅದು ಹುಡುಗ ಏನು ತಾಯಿ ಏನು ಮಾಡ್ಯಾಳ ಅಂಗಡಿಗೆ ಹೋಗಿ ಕುಂಕುಮ ತೊಂಬ ಅಂತಕೊಂಡು ಹೇಳಿ ಕಳಿಸ್ಯಾಳ ದುಖಾನಕ್ಕೆ ಹೋಗ್ಯಂದ ಕುಂಕುಮ ತೊಂಬ ಪಾಪದ ಹುಡುಗನ ಕುಂಕುಮ ತರ್ಲಿಕ್ಕಿಂತ ಹೋಗ್ಯದ ಕುಂಕುಮ ಚೀಟ್ ಕಟ್ಕೊಂಡದ ಏನ್ರಿ ಕೂಕಂ ಚೀಟ್ ಕೊಟ್ಟು ನಾವು ಅಂಗಡಿಯಮ್ಮ ತಗೊಂಡು ಬರ್ಲಕ್ಕತ್ತದ ಆ ಕಡೆ ಕಡೆ ನೋಡ್ಕೊತ ಬರೋದ್ರೆ ಕಲ್ಲಿಗೆ ಅಂದ ಎಡವಿ ಅದ ಎಡವಿ ಅಂದ ಕೆಳಗೆ ಬಿತ್ತದು ಬಿದ್ದ ಬಳಕೆ ಇವನ ಕೈಯನ ಕೂಕಂ ಚೀಟ್ ಹೋಗಿ ಒಂದು ಕಲ್ಲಿನ ಮೇಲೆ ಬಿತ್ತು ಏನ್ರಿ ಒಂದು ಕಲ್ಲಿನ ಮೇಲೆ ಬಿತ್ತು ಬಿದ್ದ ಬಳಕೆಂದು ಅದು ಏನು ಮಾಡ್ತದ ತನ್ನ ಕೈಗೆ ಏಟ್ ಬರ್ತದೆ ಅಟ್ ಬಳ್ಕೊಂಡು ಮತ್ತೆ ಕಾಗದಾಗ ಹಾಕ್ಕೊಂಡು ಕಟ್ಕೊಂಡೆಂದು ಮನೆಗೆ ಬತ್ತು ಇದು ಈ ಕಡೆ ಬರೋದ್ರಾಗೆಂದ್ರೆ ಆ ಹುಡುಗನ ಹಿಂದೆ ಆಕೆ ಕುಂಕುಮನ ಬಳ್ಕೊಂಡು ಹೋಯ್ತಾರೆ ಹುಡುಗ ಆ ಹುಡುಗನ ಹಿಂದೆ ಒಬ್ಬಕ್ಕೆ ಬಂದ್ರು ಬರೋದ್ರಾಗೆಂದ್ರೆ ಅದು ಕುಂಕುಮ ಕಲ್ಲಿನ ಬಿದ್ದಿದ್ದು ನೋಡ್ದಲ್ಲ ವಾಗ್ಲಿಕ್ಕೆ ಈಕಿ ನಮಸ್ಕಾರ ಮಾಡಿದ್ದು ಇನ್ನೊಬ್ಬಾಕಿ ನೋಡಲು ಆಕೆ ಮನೆಗೆ ಹೋಗಿ ಹೋಗ್ಯಂದ್ರೆ ಎರಡು ಊದಿನ ಕಡಿ ಎಣ್ಣೆ ತೊಗೊಂಬಲ್ ತೊಗೊಂಬಂದ ಅದಕ್ಕೆ ಎಣ್ಣೆ ಹಾಕಿ ಅದ್ರ ಮುಂದೆ ಊದಿನ ಕಡಿ ಚೂಸದ್ಲು ಏನು ರೀ ಇದು ಇಡೀ ಊರು ಮಂದಿ ಇವ್ರು ನೋಡಂದ್ರೆ ಇಡೀ ಊರು ಮಂದಿನ ಚಲೋ ಬರ್ತು ಊದಿನ ಕಡ್ಡಿ ತರೋದು ಎಣ್ಣೆ ಹಾಕೋದು ಪೂಜೆ ಮಾಡೋದು ಯಾವಾಗಿಂದ ಇಟ್ಟೆಲ್ಲ ಚಲೋ ಚಲವಾದ ಚಲೋ ಆದ ಬಳಕೆಂದ್ರೆ ಇದು ಮತ್ತು ಹಂಗೆ ಹಂಗೆ ಬಿಡ್ತಾರ್ರೀ ಮತ್ತು ಅದಕ್ಕೆ ಪೂಜೆ ಮಾಡಕ್ಕೆ ಹೋಗಿ ಪೂಜಾರಿಗೆ ಇಟ್ರು ಅದಕ್ಕೆ ಪೂಜೆ ಮಾಡಕ್ಕೆ ಪೂಜಾರಿ ಇಟ್ಟರು ಯಾವ ದೇವ್ರಿದು ಇದು ನಡ ಊರಾಗೆಂದಾಗ ಬಿದ್ದಿತ್ತು ಇದು ರೀ ನಡ ಊರಾಗೆಂದ್ರೆ ಬಿದ್ದಿತ್ತು ಆ ಕಲ್ಲಿನ ಮ್ಯಾಗ ಬಿದ್ದಿತ್ತಲ್ಲ ನಡ ಊರಾಗೆಂದ ಬಿದ್ದಿದ್ದಕ್ಕೆ ಕೂಕೊಂಬಿದ್ದಕ್ಕೆ ಈಗ ನಡೂರಕ್ಕೆ ಹೆಸರು ಇಟ್ಟು ಅದಕ್ಕೆ ಆಕೆ ನಡೂರಕ್ಕೆ ಅದಕ್ಕೆ ಪೂಜೆ ಮಾಡೋಕೆ ಪೂಜಾರಿಗಿಟ್ರು ಇಟ್ರು ಏನ್ರಿ ಅದಕ್ಕೆ ಗುಡಿನ ಕಟ್ಟಿದ್ರು ನಡ ಊರಾಗ ನಡ ಊರಾಗಂದ ಗುಡಿ ಕಟ್ಟಿದ್ರು ಅವ ಪೂಜೆ ಮಾಡೋ ಕೂದಲ ಬಿಟ್ಟ ಅವನು ಮಯ್ಯಾಗೆಂದಕ್ಕೆ ನಡೂರಕ್ಕೆ ಬರ್ಲಿಕ್ಕ ಏನ್ರಿ ನಿಮ್ಮ ಕಡೆ ಹೇಳಿಕೆ ಹೇಳೋರು ಅದರನ್ನಿಲ್ಲ ನಮ್ಮ ಊರಾಗೆ ಬರ್ಲಕ್ಕತ್ತಾಳ ನಾವು ಕ್ಯಾಡಿಗೆ ಅಪ್ಪುಗಳು ಸನ್ಯಾಸಿಯಾಗಿ ನಲ್ವತ್ತು ವರ್ಷ ಆಯ್ತು ಮುಂಜಾನೆ ಮೂರು ಸಾರಿ ಜಳಕ ಮಾಡೇ ಮಾಡ್ತೀವಿ ಪೂಜೆ ಮಾಡ್ಕೊಂಡೇ ಮಾಡ್ಕೊತೀವಿ ಒಂದು ದೇವರು ಮೈಯ ಬರಲ್ಲ ನಾವು ಹೇಳಿಕಿನಿ ಹೇಳ್ಬೇಕತ್ತೀವಿ ಹೇಳಿಕೆ ಹೇಳೋರು ರೊಕ್ಕ ಭಾಳ ಕೊಡ್ತೀರಾ ನೀವು ಪ್ರವಚನ ಹೇಳೋರು ಕೊಡೋಲ್ಲ ಹೇಳಿಕೆ ಹೇಳಿ ಅವರು ಹೇಳಿಕೆ ಭಾರಿ ಚೆಂದ ಹೇಳ್ತಿರ್ತಾರೆ ಈ ಕಡೆ ಹೇಳ್ತಾರಲ್ಲ ಗೊತ್ತಿಲ್ಲ ನಮ್ಮ ಕಡೆ ನೋಡ್ಬೇಕು ಯಾರೇ ಶ್ರೀಮಂತರು ಲೇ ಅವು ಸೀರೆ ಕೇಳೋಳ ಯಾವತ್ತು ತರ್ತೀನಿ ಅವತ್ತು ತಂದೆ ಬಿಟ್ಟು ನಾವು ಏನ್ರಿ ಹಂಗೆ ಅವ ಪಾಪ ಹೋಗಿ ಸೇರಿ ತಂದು ಕೊಟ್ಟನೇ ಈ ಅವು ಚಳಿಯಲ್ಲ ನಡುರಾಕಿ ಅವ್ನು ಮನೆಗೆ ಹೆಣ್ತಿ ಗುಂಬಿರ್ತಾಳೆ ಸೇರಿ ತೊಂಬ ತಂದು ಆ ಮನೆಗೆ ಹೆಣತಿ ಏನು ಹೇಳಿರ್ತಾಳಲ್ಲ ಅಲ್ಲಿ ಬಂದ ದೇವ್ರು ಬರ್ತಾನೆ ನೋಡ್ರಿ ಯಾರ ಶ್ರೀಮಂತರು ನೋಡಿದ ಅವನು ಅವ್ರಿಗೆ ನಗು ಬರಬಾರ್ದಂಥೇಳಿ ಕೂದಲೇ ಹಾಕಿಬಿಟ್ಟಿರ್ತಾರೆ ಕೂದಲು ಮಾರಿಗೆ ಹಾಕಿರ್ತಾರೆ ನಾಚಿಕೆ ಬರಬಾರ್ದು ಯಾವಾಗ ಏನೋ ಕೂದಲ ಮಾರಿಗೆ ಹಾಕಿಲೇ ಅವು ನತ್ನಿ ಕೇಳಲ್ಲ ನತ್ನಿ ಆಗಿಂದ ನತ್ತಿನೇ ಯಾಕೆ ನಾ ಇದನ್ನು ಹೇಳಕತ್ತಿನ ಎತ್ಕೊಂಡು ಕೇಳಿದ್ರೆ ಬಹುಶಃ ನೂರಕ್ಕಿಂತ ಎಂಬತ್ತು ಪರ್ಸೆಂಟ್ ಅಂದ ಇಂಥ ದೇವರುಗಳು ಹೆಚ್ಚಾಗಿ ಅದು ಓಣಿಗೆ ಒಂದೊಂದು ದೇವರ ಗಲ್ಲಿಗೆ ಒಂದೊಂದು ದೇವರ ಏನ್ರಿ ನಾವು ಶರಣರ ಮಾತುಗಳನ್ನು ನಾವು ಎಲ್ಲರೂ ಕೂಡ ಮರೆತು ಬಿಟ್ಟಿವಿ ಅವರು ಶರಣರು ಎಷ್ಟು ಅಂತ ಹೇಳ್ತಾರೆ ದೇವನೊಬ್ಬ ನಾಮ ಹಲವು ಪರಮ ಪತಿರುತಿಗೆ ಗಂಡನೊಬ್ಬ ಒಬ್ಬ ಆಗಿರ್ತಕ್ಕಂಥ ಹೆಣ್ಣಿಗೆ ಗಂಡು ಒಬ್ಬನೇ ಹೆಂಗನೋ ಈ ಜಗತ್ತಿನೊಳಗ ಹುಟ್ಟಿರ್ತಕ್ಕಂಥ ಜೀವಿಗಳಿಗೆ ಪರಮಾತ್ಮ ಒಬ್ಬನೇ ನೀವು ಹೆಸರು ಏನಾದರೂ ಕರಿ ಇಲ್ಲೇ ನೋಡ್ರಿ ಈಗ ಅದು ಪರಮೇಶ್ವರ ಗುಡಿ ಇದು ಮಲ್ಲಯ್ಯನ ಗುಡಿ ಮಲ್ಲಯ್ಯಾರು ಪರಮೇಶ್ವರ ಯಾರು ಯಾರ್ರೀ ನಿಮ್ಮ ಅತ್ತಿ ಮಗಾನವ ಏನ್ರಿ ಪರಮೇಶ್ವರ ಸ್ವಾದರ್ಮವನು மேஸ்வர பரமாத்மே மல்லையா பரமாத்மே நீங்க சாவரீவ் இல்ல தானே அப்பிரமண கூடலேவ இத்தங்க ನಾವೆಲ್ಲ ಏನು ಮಾಡಕತ್ತೀವಿ ಪರಮೇಶ್ವರ ಪರಮೇಶ್ವರದ ಕರಿತೀವಿ ಮಲ್ಲಯ್ಯದ ಕರಿತೀವಿ ಬಸವಣ್ಣ ಅಂತ ಕೂಡ ಕರೀತಾರ ಯಾರು ಅಂತ ಕೂಡ ಕರೀತಾರ ಯಾರೆಂದ ಸಂಗಮನಾಥ ಅಂತಾರೆ ಯಾರ ತಮ್ಮ ಮನಸ್ಸಿಗೆಂದ ತಮ್ಮ ಭಕ್ತಿ ಯಾವ ಹೆಸರಿನೊಳಗಿರ್ತದೋ ಆ ಹೆಸರಿನಿಂದ ಕರಿಬಲ್ರಾಕ ಆದ್ರೆ ಇರ್ತಕ್ಕಂಥ ಭಗವಂತ ಒಬ್ಬನೇ ಇನ್ನು ಯಾವುದೇ ಹೆಸರಿನಿಂದ ಕೂಗಿದ್ರು ಹೋಗಿ ಮುಟ್ಟದ ಒಬ್ಬನಿಗೆ ಅವನಿಗೆ ಆಕಾರ ಇಲ್ಲ ಅವನಿಗೆ ರೂಪಿಲ್ಲ ನಿಮ್ಮಂಗ ತಿರುಗಾಡವಲ್ಲ ಕಣ್ಣಿಗೆ ಕಾಣದಾಗಿರ್ತಕ್ಕಂಥ ನಿರಾಕಾರನಾಗಿರ್ತಕ್ಕಂಥ ಪರಮಾತ್ಮ ನಮ್ಮ ಒಳಗೆ ಅದಾನ ಏತ್ರಿ ನಮ್ಮ ಒಳಗೆ ಇರ್ತಕ್ಕಂಥ ಪರಮಾತ್ಮನನ್ನು ನಾವು ಹೊರಗೆ ಹುಡುಕಲಕ್ಕತ್ತೀವಿ ನಮ್ಮ ಒಳಗೆ ಅದನ್ನು ಪರಮಾತ್ಮ ಒಂದು ವೇಳೆಯಿಂದ ಪರಮಾತ್ಮ ಇರಲಿಲ್ಲ ಅಂತ ನಾವು ಪ್ರವಚನ ಮಾಡಕ್ಕೆ ಬರ್ತಿದ್ದಿಲ್ಲ ಒಂದು ವೇಳೆ ನಿಮ್ಮಲ್ಲಿಂದ ಪರಮಾತ್ಮ ಇರಲಿಲ್ಲ ನೀವು ಪ್ರವಚನ ಕೇಳೋಕೆಂದು ಬರ್ತಿದ್ದಿಲ್ಲ ಜಗತ್ತಿನ ಒಂದು ಹುಲ್ಲು ಕಡ್ಡ ಪರಮಾತ್ಮದೇ ಪರಮಾತ್ಮ ಆ ಹುಲ್ಲು ಕಡ್ಡಿಯೊಳಗ ಇರಲಿಲ್ಲ ಹುಲ್ಲು ಕಡ್ಡಿನ ಕೂಡ ಅಳಗಾಡ್ತಿದ್ದಿಲ್ಲ ಹುಲ್ಲು ಕಡ್ಡಿನ ಕೂಡ ಹಚ್ಚಗೆ ಇರ್ತಿದ್ದಿಲ್ಲ ಬೆಳೀತಿದ್ದಿಲ್ಲ ಅದ್ರ ಒಳಗೆ ಪರಮಾತ್ಮ ಅದನ್ನು ಹತ್ತಿಕ್ಕೊಂಡೆ ಆ ಹುಲ್ಲು ಕಡ್ಡಿನ ಕೂಡ ಬೆಳೀಲಿಕ್ಕೆ ಕಲ್ಪನೆ ಇರಲಿ ಮಗ ನೀವು ಜೋಳ ಬಿತ್ತೀರಿ ಬೇರೆ ಕಡ್ಲಿ ಬಿತ್ತೀರಿ ನೀವು ಬಿತ್ತುವಂತ ಅಂದ್ರೆ ಹಿಂಗೆ ಸೀದಾನೇ ಬಿತ್ತಬೇಕೇನು ಬಿತ್ತಂಗಿಲ್ಲ ಅಲ್ಲಿ ಕುರಿಗಿ ಮೇಲೆ ಏನ್ರಿ ಸೀದಾ ಬಿತ್ತಿರ ನೀವು ಅಯ್ಯ ಹಿಂಗೆ ಇರಬೇಕು ತಗೊಂಡು ನೀವು ಬಿತ್ತಿರ ನೀವು ಸುಮ್ಮನೆ ಕೈ ಹೆಂಗೆ ಬರ್ತಾ ಹಂಗೆ ತೋಣ ಅಂತ ಬಿತ್ಕೊತೋಗಿ ಬಿಡ್ತೇವೆ ಕಡ್ಲೆ ಕಾಳು ಕೆಳಗರೆ ಮಾರಿ ಮಾಡಿ ಬಿದ್ದಿರ್ತದೆ ಮ್ಯಾಲೆ ಮಾಡಿ ಮಾರಿ ಮಾಡಿ ಬಿದ್ದಿರ್ತದೆ ಅಡ್ಡಾರೆ ಬಿದ್ದಿರ್ತದೆ ಹೆಂಗಾರೆ ಬಿದ್ದಿರ್ತದೆ ಆದ್ರೆ ಬೆಳಿ ಬರೋದು ಮಾತ್ರ ಏನ್ರಿ ಜ್ವಾಳ ನೀವು ಹೆಂಗನು ಬಿತ್ತಿರ್ತೀರಿ ಆದ್ರೆ ಬೆಳಿ ಬರೋದು ಮಾತ್ರ ಸೀದಾನೇ ಬರ್ತದಿಲ್ಲ ಯಾಕೆ ಬರ್ತದ ಅಟ್ಕೊಂಡ ಕೇಳಿದ್ರೆ ಅದ್ರ ಒಳಗಿಂದ ಭಗವಂತ ಅದನ ಆ ಭಗವಂತನೇ ಅದಕ್ಕೆ ಅಂತ ಬರ್ತಾಗಿ ನಾವು ನೀವು ಯಾರು ಕೂಡ ಅಂದ ಆಗಂಗಿಲ್ಲ ಹೇಳ್ತಾನಿಲ್ಲಪ್ಪ ಬ ಒಂದು ಮಾತು ಹೇಳ್ತಾರೆ ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಸೂಸುವ ಗಾಳಿ ನಿಮ್ಮ ದಾನ ಎತ್ತು ನಿಮ್ಮ ದಾನ ಬಿತ್ತು ನಿಮ್ಮ ದಾನ ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳೇ ನಂಬಿರ ಮನತ ನೋಡು ಪರಮಾತ್ಮ ಇದು ಎಲ್ಲಾನು ಕೂಡ ಕೊಟ್ಟಿದ್ದೆಂದು ಪರಮಾತ್ಮನೇ ನಮ್ಮ ಕಣ್ಣಿಗೆಂದ ಕಾಣಂಗಿಲ್ಲ ಏನ್ರಿ ಭೂಮಿ ಕೊಟ್ಟವ ಪರಮಾತ್ಮ ಅನ್ನ ಕೊಟ್ಟವ ಪರಮಾತ್ಮ ನೀರು ಕೊಟ್ಟವ ಪರಮಾತ್ಮ ಬೇಡ ಅಟ್ಟಿ ಎಲ್ಲ ನಮ್ಮನ್ನು ನಮ್ಮ ಈ ಈ ಜೀವನ ಶರೀರ ಅಂತ ಕೊಟ್ಟವನೇ ಪರಮಾತ್ಮ ನೋಡ್ರಿ ಎಟ್ಟು ಚೆಂದಕ್ಕೆ ಭಗವಂತನ ಬಲಿ ಎಂತ ಕಲಿಯೋದು ಈಗ ಇಲ್ಲಿ ಮಲ್ಲೈನ ಗುಡಿಯಾಗಿಂದ ಹೋಗಿ ನೋಡಿದ್ವಿ ಏನ್ರಿ ಮೂರ್ತಿ ಎಷ್ಟು ಚಂದ ಮಾಡ್ರಿಪ್ಪ ಎಷ್ಟು ಚಂದ ಚೆಂದ ಮಾಡಿಸ್ಯಾರ ಆ ತಿಳೋದು ಅಪ್ಪವ್ರು ಅಂದರು ಭಾಳ ಲಕ್ಷಣ ಆಗೈತಿಪ್ಪ ಮೂರ್ತಿ ಎಷ್ಟು ಚಂದ ಮಾಡ್ಯಾರ ಆತ್ಕೊಂಡು ಹಿಂಗೆ ವರ್ಣನ ಮಾಡಿದ್ರಲ್ಲ ಈ ಮೂರ್ತಿಗಳನ್ನು ಚೆನ್ನಾಗಿ ಚೆನ್ನಾಗೇನೋ ತಯಾರು ಮಾಡ್ಯನ್ರಿ ಈ ಮೂರ್ತಿಗಳನ್ನು ಎಷ್ಟು ಚೆನ್ನಾಗಿ